Hello, hi, ಎಲ್ರಿಗೂ ಕೂಡ ನಮಸ್ಕಾರ. ಇದು ಆ್ಯಕ್ಚುಲಿ ನಿನ್ನೆಯ ಒಂದು ಮಿನಿ ವ್ಲಾಗನ್ನ ನಾನು ಮಾಡ್ಕೊಂಡಿದ್ದಿದ್ದು ಶೇರೇ ಮಾಡಿರಲಿಲ್ಲ, ಯಾಕಂದರೆ ಮನಿ ಸೇವಿಂಗ್ಸ್ ಟಿಪ್ಸ್ನ ಹಾಕ್ಬಿಟ್ಟಿದ್ದೆ, ಅದಕ್ಕೋಸ್ಕರ. ಸೊ ಇದನ್ನ ಶೆಡ್ಯೂಲ್ ಮಾಡಿ ಇಟ್ಟಿದ್ದೆ, ಬಟ್ ಆಗಿರಲಿಲ್ಲ. ಓಕೆ, ಇವಾಗ ಮತ್ತೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಹೊಸ ಥರನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು, ಏನೋ ಟೆಕ್ನಿಕಲ್ ಇಶ್ಯೂ ಆಗಿತ್ತು, ಸೊ ಅಪ್ಲೋಡ್ ಆಗಿರಲಿಲ್ಲ. ಇವಾಗ ಮತ್ತೆ ರೀ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಾರ್ಮಲಿ ಡೇ 2 ಮಿನಿ ವ್ಲಾಗು, ಅದನ್ನು ಲೆಂತಿ ವಿಡಿಯೋ ಏನು ರೆಕಾರ್ಡ್ ಮಾಡಿರ್ತೀನಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಸೊ ಇದಾಗಿತ್ತು ನನ್ನ ಡೇ 2 early morning routine ಅಂತಲೇ ಅನ್ಬೋದು. ಹಾಗೆಯೇ ಇವತ್ತು ಆ್ಯಕ್ಚುಲಿ ಸೋಲಾರಲ್ಲಿ ನೀರು ಕಾದಿರಲಿಲ್ಲ, ಅದಕ್ಕೋಸ್ಕರ ಪಾತ್ರೆ ಎಲ್ಲ ಇಟ್ಟು ನಾನು ಬಂದು ಇಲ್ಲಿ ಮನೆ ಕೆಲಸಗಳು, ಮಾರ್ನಿಂಗ್ ಏನು ಕ್ಲೀನಿಂಗ್ ಕೆಲಸಗಳು ಏನೇನಿರುತ್ತೆ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಒಂದು ಕಡೆ ಆ ಕೆಲಸ ಆಗ್ತಿರುತ್ತೆ, ಇಲ್ಲಿ ಒಂದು ಕಡೆ ಈ ಕೆಲಸ ಆಗ್ತಿರುತ್ತೆ. ಸ್ವಲ್ಪ ಲೇಟಾಗಿ ಬೇರೆ ಎದ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಬ್ಯುಸಿನೇ ಇವತ್ತು. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲ ಮಾರ್ನಿಂಗ್ ರೂಟೀನ ಹೇಗೆ ಕಳೀತೀರೋ ಏನೋ ಗೊತ್ತಿಲ್ಲ, ಬಟ್ ನಾನಂತೂ ಮಾರ್ನಿಂಗ್ ಎದ್ದ ತಕ್ಷಣವೇ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದ ಹಾಗೆ ಒಂದು 5-10 ನಿಮಿಷ ಹೊರಗಡೆ ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಅದೆಲ್ಲ ಆದಮೇಲೆ ಒರೆಸ್ಕೊಂಡು ರಂಗೋಲಿ ಎಲ್ಲ ಬಿಟ್ಟು, ಕೆಳಗಡೆನೂ ಕೂಡ ಇವತ್ತು ರಂಗೋಲಿನ ಬಿಡೋದಿತ್ತು. ಸೊ ಹಾಗಾಗಿ ಬೇಗ ಬೇಗ ಇಲ್ಲಿ ಕೆಲಸ ಮಾಡಿಬಿಟ್ಟು ಮಕ್ಕಳನ್ನ ಬಿಟ್ಟು ಹಂಗೆ ಬಾಗಿಲು ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೋತಾ ಇದ್ದೆ. ಸೊ ಮಕ್ಳಿಗೂ ಕೂಡ ಎಲ್ಲ ಸ್ನಾನ ಮಾಡಿಸೋದು, ತಿಂಡಿ ತಿನ್ನಿಸೋದು, ಎಲ್ಲ ಕೆಲಸಗಳು ಇದೆ ಇವತ್ತು. ಸೊ ಹೆಕ್ಟಿಕ್ ಡೇ ಅಂತ ಅಂದರೆ ತಪ್ಪಾಗಲ್ಲ. ಅದು ಅಲ್ಲದೆ ನೀರು ಬೇರೆ ಇಲ್ಲದೆ ನೀರು ಕೈ ಕೊಟ್ಬಿಟ್ಟು ಭಾರಿ, ಅಂದರೆ ನೀರಿಲ್ಲ ಅಂತ ಅಲ್ಲ, ಕರೆಂಟ್ ಇರಲಿಲ್ಲ. ಸೊ UPS ಮನೆಗಾಗುತ್ತೆ, ಬಟ್ ಬೋರಿಗೆಲ್ಲ ಆಗಲ್ಲಲ್ಲ. ಸೊ ಅದಕ್ಕೋಸ್ಕರ ನೀರು ಬೇರೆ ಮಾರ್ನಿಂಗೇ ಕೈ ಕೊಟ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಷ್ಟನೇ ಆಯಿತು ಇವತ್ತು. ಏನೇನೆಲ್ಲ ಕೆಲಸ, ಶುಕ್ರವಾರದೊತ್ತು ಆಲ್ಮೋಸ್ಟ್ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಮಾಡಬಾರ್ದು. ಹಾಗಾಗಿ ಗುರುವಾರನೇ ಮಾಡ್ಕೊಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನೀರು ಕೈ ಕೊಟ್ಬಿಟ್ಟು ಕೆಲಸ ಏನೂ ಆಗಿಲ್ಲ. ಸೊ ಫೈನಲಿ ನಾನು ಶುಕ್ರವಾರನೇ ಕೆಲಸ ಮಾಡಬೇಕಾಯಿತು. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಇವಾಗಂತೂ ಎಲೆ ಉದುರೋ ಕಾಲ ಅಂತಾರೆ, ಸೊ ತುಂಬ ಹೂಗಳು ಎಲೆಗಳು ಉದುರಿರ್ತವೆ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣವೇ ಇದೊಂದು ಕೆಲಸ ನನಗೆ, ಗುಡಿಸೋದು ಮಾಡೋದು ಎಲ್ಲ. ಫಸ್ಟೆಲ್ಲ ಕೆಳಗಡೆ ಹಾಕ್ತಿರ್ಲಿಲ್ಲ.